ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಎಂಟು. ಮೈಸೂರಿನ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ವತಿಯಿಂದ ಕಾಲೇಜಿನ ಸಭಾಂಗಣದಲ್ಲಿ ಬೋಧನೆಯಲ್ಲಿ ಕಲೆ ಮತ್ತು ನಾಟಕ ಎಂಬ ವಿಷಯದ ಕುರಿತು ಕಾರ್ಯಾಗಾರ ಮತ್ತು ನಾಟಕ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಹಿತಿಗಳು, ಸಂಘಟನಾಕಾರರಾದ ಟಿ ಸತೀಶ್ ಜವರೇಗೌಡರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಥೋನಿ ಪಾಲ್ರಾಜ್ ರವರು ವಹಿಸಿದ್ದರು. ನೂರು ಪ್ರಶಿಕ್ಷಣಾರ್ಥಿಗಳು ಹತ್ತು ನಾಟಕಗಳನ್ನು ಎರಡು ದಿನಗಳ ಕಾಲ ಪ್ರದರ್ಶನ ನೀಡಲಿದ್ದಾರೆ ಎಂಬುದಾಗಿ ತಿಳಿಸಿದರು. ಮೊದಲನೆಯ ದಿನವಾದ ಇಂದು ಕುರುಕ್ಷೇತ್ರ ನಾಟಕವನ್ನು ಪ್ರದರ್ಶಿಸಲಾಯಿತು. ಈ ಸಂದರ್ಭದಲ್ಲಿ ನಾಟಕ ಸಂಯೋಜಕರಾದ ರಘುವೀರ್, ಸ್ವರೂಪ್ ಮತ್ತು ಬೋಧಕ ವೃಂದ, ಪ್ರಥಮ ಮತ್ತು ದ್ವಿತೀಯ ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು.
ಚಾನಲ್ ಹೆಸರು ಅರಸು ಸರ್ ಅವರು ಮತ್ತವರು ತಂಡ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಪ್ರಚಾರ ಮಾಡಿ ಇವತ್ತು ನಮ್ಮ ಕಾಲೇಜಿನ ಉತ್ತುಂಗದ ಎತ್ತರದಲ್ಲಿಟ್ಟಿದ್ದಾರೆ. ಸರ್, ನಿಮ್ಮ ಈ ಒಂದು ಕಾರ್ಯಕ್ಕೆ ನಮ್ಮ ಆತ್ಮೀಯದ ನಮನಗಳು ಹಾಗೂ ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಹೃದಯದ ಕನ್ನಡಿಯಲ್ಲಿ ಹುದುಗಿಟ್ಟಂತಹ ಆ ಕಲೆಯನ್ನ ಉಣಬಡಿಸಲಿಕ್ಕೆ ತಮ್ಮದೇ ಆದಂತಹ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಕ್ಕಂತಹ ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಗಳೇ, ಪ್ರತಿ ವರ್ಷ ಯಾವಾಗ N C N C T ಈ ಬಿ ಎಡ್ ನ ಎರಡು ವರ್ಷ ಮಾಡ್ತೋ ಅದರಲ್ಲಿ ಈ ಬೋಧನೆಯಲ್ಲಿ ಕಲೆ ಮತ್ತು ನಾಟಕ ಅಂತಕ್ಕಂಥ ವಿಚಾರ ವಸ್ತುವನ್ನ ಇಟ್ಟು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಥಿಯರಿ ಎಕ್ಸಾಮ್ ಮತ್ತೊಂದು ಪ್ರಾಕ್ಟಿಕಲ್. ಇವತ್ತು ಆ ಪ್ರಾಕ್ಟಿಕಲ್ ಎಕ್ಸಾಮ್ ಅನ್ನ ಇವತ್ತು ನೀವು ಪ್ರದರ್ಶನ ಮಾಡ್ತಾ ಇದ್ದೀರಿ. ಆದರೆ ಶಿಕ್ಷಕ ಮೊದಲು ಅವನು ಕಲೆಗಾರನಾಗಿರ್ಬೇಕು. If teacher is not become a skilled teacher, then he can't success in his profession. ಬಹುಶಃ ಇವತ್ತಿನ ಮುಖ್ಯ ಅತಿಥಿಗಳು ಅಂತಹ ಕಲಾತ್ಮಕ ಕೌಶಲಗಳ ಎಲ್ಲವನ್ನ ನರನಾಡಿಗಳಲ್ಲಿ ಚೈತನ್ಯಮಯವಾಗಿ ತುಂಬಿಕೊಂಡಿರ್ತಕ್ಕಂಥವ್ರು. ಈ ಒಂದು ಇಂದಿನ ಮುಖ್ಯ ಅತಿಥಿ ಆಗಿರ್ತಕ್ಕಂಥ ಉದ್ಘಾಟನೆಯ ಭಾಷಣ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಟಿ ಸತೀಶ್ ಜವರೇಗೌಡರವರು ಮೈಸೂರಿನವರೇ. ತಮಗೆಲ್ಲರಿಗೂ ಗೊತ್ತಿದೆ, ದೇಜೇಗೌಡರು ಕೇಳಿದರ ಹಿರಿಯ ಸಾಹಿತಿ ಅವರ ಸುಪುತ್ರ. ಪ್ರಸ್ತುತ ಅವರು ಮೆಲ್ಲಳ್ಳಿಯ ಸರ್ಕಾರಿ ಶಾಲೆಯಲ್ಲಿ, mysuru ರೂರಲ್ಗೆ ಬರುತ್ತೆ ಅದು, ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಜೊತೆಗೆ KANNADA ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಮಾಡಿರ್ತಕ್ಕಂತಹ ಕಸಿ ಅಸಾಧ್ಯವಾದುದು. ಇಂದು ಅವೆಲ್ಲ ಕೂಡ ಹೆಮ್ಮರವಾಗಿ ಬೆಳೆದು ನಿಂತಿದೆ.
ಮಕ್ಕಳ ಕಾವ್ಯವನ್ನೇ ಕುರಿತು ಪಿ ಎಚ್ ಡಿ ಸಂಶೋಧನೆಯಲ್ಲಿ ತೊಡಗಿರೋದ್ರಿಂದ ಅದಕ್ಕೆ ಪೂರಕವಾಗಿ ಈ ಮಕ್ಕಳ ನಾಟಕಗಳ ಪ್ರಕ್ರಿಯೆಯನ್ನು ಕೂಡ ಒಂದಷ್ಟು ಓದ್ಕೊಂಡಿದ್ದೀನಿ. ಮತ್ತೆ ನಮ್ಮದೇ ಒಂದು ಅದಮ್ಯ ರಂಗಶಾಲೆ ಅಂತ ಇದೆ. ಈಗಾಗಲೇ ಒಂದು ತಿಂಗಳಿನಿಂದ ನಾವು ಅದು ರಂಗ ಶಿಬಿರವನ್ನ ನಾವು ಅದನ್ನ ಆಯೋಜನೆ ಮಾಡಿದ್ದೇವೆ. ಕಳೆದ ಶನಿವಾರ ಮಕ್ಕಳಿಗೆ ಜನಪದ ಸಾಹಿತ್ಯ ಪರಿಚಯ ಕಮ್ಮಟವನ್ನ ಮಾಡ್ದ. ಹಂಗಾಗಿ ಒಂದು ಮೂವತ್ತೈದು ಜನ ಮಕ್ಕಳು ಅದರಲ್ಲಿ ಭಾಗಿಯಾಗಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಪಠ್ಯ ವಸ್ತು ತುಂಬಾ ಭಾರ ಆಗಿದೆ, ಪಠ್ಯದಲ್ಲಿ ತುಂಬಾ ಸಂಕೀರ್ಣ ವಿಚಾರಗಳು ಸೇರ್ಕೊಂಡಿದೆ, ಮತ್ತೆ ಪಠ್ಯ ಅಂಶಗಳು ತುಂಬಾ ಇದೆ. ಒಂದು ವರ್ಷಕ್ಕೆ ಅದು ತುಂಬಾ ಸವಾಲು ಅಷ್ಟನ್ನ ನಾವು ಕಲಿಸೋದಿಕ್ಕೆ. ಹಾಗಾಗಿ ಆದ್ರಿಂದ ಈ ಪಠ್ಯದ ವಿಚಾರಗಳನ್ನ ನಾವು ಸುಲಭವಾಗಿ ಮಕ್ಕಳಿಗೆ ದಾಟಿಸ್ಬೇಕು ಅಂತಂದ್ರೆ ಇವತ್ತು ಹಲವಾರು ಕಲಿಕಾ ಮಾಧ್ಯಮಗಳಿವೆ. ಅದರಲ್ಲಿ ವಿಶೇಷವಾಗಿ ಈ ರಂಗ ಶಿಕ್ಷಣ ಬಹಳ ಮುಖ್ಯವಾದಂಥದ್ದು. ಅದರಲ್ಲೂ ಇದನ್ನ ನೀವು ಎಲ್ಲಾ ಪಾಠ ವಿಷಯಗಳಿಗೂ ಅನ್ವಯ ಮಾಡಿ ಕಲಿಸಬಹುದು. ಆದರೆ ಭಾಷಾ ವಿಷಯ ಮತ್ತು ಸಮಾಜ ವಿಜ್ಞಾನ ಈ ಮತ್ತು ವಿಜ್ಞಾನ ಈ ಮೂರರ ಕಲಿಕೆಗೆ ವಿಶೇಷವಾಗಿ ಈ ರಂಗ ಶಿಕ್ಷಣವನ್ನು ಒಂದು ಪರಿಣಾಮಕಾರಿಯಾಗಿ ಮಾಧ್ಯಮವನ್ನಾಗಿ ಬಳಸ್ಕೊಳ್ಬಹುದು. ಯಾಕೆಂತಂದ್ರೆ ನಾವು ಈ ಶಾಲಾ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ಸುಮ್ಮನೆ ಬಂದ್ರೆ ಒಂದು ನಾಟಕ ಮಾಡುವ ಅಂತಂದ್ರೆ ಬಹಳ ಉತ್ಸಾಹ ತೋರ್ತಾರೆ. ಹಾಗಾಗಿ ನಿಮಗೆ ಆ ಬಹಳ ಪರಿಣಾಮಕಾರಿಯಾಗಿ ಆ ವಿಷಯವನ್ನ ದಾಟಿಸೋದಿಕ್ಕೆ ಈ ರಂಗ ಶಿಕ್ಷಣ ಬಹಳ ಉಪಯೋಗ ಆಗುತ್ತೆ. ಹಂಗಾಗಿ ಬಹುಶಃ ಅದನ್ನ ಒಂದು ವಿಷಯವಾಗಿ ಇಟ್ಟಿರೋದು ಕೂಡ ಬಹಳ ಆ ಒಂದು ಕಲಿಕೆಯ ಸುಲಭವಾಗಿಸುವ ದಿಕ್ಕಿನಲ್ಲಿ ಬಹಳ ಮುಖ್ಯವಾದದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.